ಸಿದ್ದರಾಮಯ್ಯನವರೇ, ಕಳೆದ ಸಾರಿ ನಮ್ಮ ಗಣಪತಿಯನ್ನ ಪೊಲೀಸ್ ಜೀಪಲ್ಲಿ ಕೂರಿಸಿದ್ರಿ ನೀವು. ಪರಿಣಾಮ ಏನಾಯ್ತು? ನಿಮ್ಮ ಕುರ್ಚಿ ಇವತ್ತು ಅಲ್ಲಾಡ್ ಹೋಗ್ತಾ ಇದೆ. ನೀವು ಎಷ್ಟು ದಿವಸ ವಿಧಾನಸೌಧದ ಮೂರನೇ ಮಹಡಿಲಿ ಇರ್ತೀರಾ ಅನ್ನುವಂಥದ್ದು ನಿಮಗೆ ಗೊತ್ತಿಲ್ಲದೆ ಇರುವಂತ ಪರಿಸ್ಥಿತಿಗೆ ನೀವು ಬಂದು ನಿಂತಿದ್ದೀರಾ. ಒಂದು ಗಣಪತಿಯನ್ನ ಪೊಲೀಸ್ ಜೀಪ್ ಹಚ್ಚಿರುವಂತ ಪರಿಣಾಮ ಇವತ್ತು ನೀವು ಅಧಿಕಾರ ಕಳ್ಕೊಳ್ಳೋ ಹಂತಕ್ಕೆ ಬಂದು ನಿಂತಿದ್ದೀರಾ. ನೀವಿವತ್ತು ಕೈ ಹಾಕಿರುವಂತದ್ದು ಈ ರಾಜ್ಯದ ದಕ್ಷಿಣ ಭಾರತದ ಅತಿ ದೊಡ್ಡ ಗಣಪತಿ ಅಂತ ಹೆಸರನ್ನು ಪಡೆದಿರುವಂತ ಹಿಂದೂ ಮಹಾಗಣಪತಿ ವಿಷಯಕ್ಕೆ. ನಾವು ಚಿತ್ರದುರ್ಗದವರು, ಮಾನ್ಯ ಮುಖ್ಯಮಂತ್ರಿಗಳೇ, ಹದಿನೈದನೇ ಶತಮಾನದಲ್ಲಿ ನಡೆದಂತ ದಂಡಿಗೆ ಇರಲಿಲ್ಲ, ದಾಳಿಗೆ ಇರಲಿಲ್ಲ ಸಿದ್ದರಾಮಯ್ಯನವರಿಗೆ ನಾವು ಹೆದರ್ತೀವ. ನಾವು ಇಬ್ಬರು ಮಹನೀಯರ ಫೋಟೋಗಳನ್ನು ಹಾಕಿದ್ದೇವೆ ಅಲ್ಲಿ. ಒಂದು ಮದಕರಿ ನಾಯಕರು, ಒಂದು ಒನಕೆ ಓಬವ್ವ. ಚಿತ್ರದುರ್ಗದ ವೀರ ಸಾಹಸವನ್ನ ಇಡೀ ಜಗತ್ತಿಗೆ ತೋರಿಸಿದಂತವ್ರು. ನೀವೇನ್ ಮಾಡ್ತಾ ಇದ್ದೀರಾ? ಇಲ್ಲಿ ಎಸ್ ಪಿ ಡಿ ಸಿ ಅವರು ನಿಮ್ಮ ಕೈಬೊಂಬೆಗಳು. ಇದಕ್ಕೆ ನೇರವಾಗಿ ನಿರ್ದೇಶನ, ಆದೇಶಗಳು, ರಿಮೋಟ್ ಕಂಟ್ರೋಲ್ ಎಲ್ಲಿಂದ ಬರ್ತಾ ಇದೆ ಅಂತಂದ್ರೆ ಮುಖ್ಯಮಂತ್ರಿ ಕಾರ್ಯಾಲಯದಿಂದ ಬರ್ತಾ ಇದೆ. ನಾನು ನಿನ್ನೆ ಎಲ್ಲ ಮೊನ್ನೆ ಇಬ್ಬರಿಗೂ ಕೂಡ ವಿನಂತಿಯನ್ನ ಮಾಡಿದೆ. ಜಿಲ್ಲಾಧಿಕಾರಿನೂ ಇದ್ರು, ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ರು ಕೂಡ, ಎಸ್ ಪಿನೂ ಇದ್ರು. ಸ್ವಾಮಿ, ಪಕ್ಕದ ಶಿವಮೊಗ್ಗ ಜಿಲ್ಲೆಯಲ್ಲಿ ಸ್ವತಃ ಡಿ ಸಿ ಮತ್ತು ಎಸ್ ಪಿ ಅವರೇ ನಿಂತು ಶೋಭಾಯಾತ್ರೆಯನ್ನ ನಡೆಸ್ಕೊಟ್ಟಿದ್ದಾರೆ. ವಿಜೃಂಭಣೆಯಿಂದ ಗಣಪತಿ ಶೋಭಾಯಾತ್ರೆ ಶಿವಮೊಗ್ಗದಲ್ಲಿ ನಡೆದಿದೆ, ಚಿಕ್ಕಮಗಳೂರಲ್ಲಿ ನಡೆದಿದೆ, ಹುಬ್ಳಿಯಲ್ಲಿ ನಡೆದಿದೆ, ಬೆಳಗಾವಲ್ಲಿ ನಡೆದಿದೆ, ಬಿಜಾಪುರದಲ್ಲಿ ನಡೆದಿದೆ. ಚಿತ್ರದುರ್ಗದಲ್ಲಿ ಮಾತ್ರ ಯಾಕೆ ನೀವು ಈ ನಿರ್ಬಂಧವನ್ನು ಹಾಕಿದ್ದೀರಾ? ಏನಿದ್ರ ಹಿಂದಿನ ಸಂಚು ಅಂತ ಕೇಳಿದ್ದಕ್ಕೆ ಅವ್ರ ಹತ್ರ ಉತ್ತರ ಇರ್ಲಿಲ್ಲ. ನಮ್ಮ ಎಸ್ ಪಿ ಅವ್ರು ಹೇಳ್ತಾರೆ, ಸರ್ ಕಾಲ್ ತುಳಿತ ಆಗ್ಬಿಡುತ್ತೆ, ಬೆಂಗಳೂರಲ್ಲಿ ಆದಂಗ ಆಗ್ಬಿಡುತ್ತೆ. ನಾನು ಎಸ್ ಪಿ ಅವ್ರು ಹೇಳಕ್ಕೆ ಇಷ್ಟಪಡ್ತೇನೆ, ಮಾನ್ಯ ಎಸ್ ಪಿ ಅವರೇ, ನೀವು ಚಿತ್ರದುರ್ಗಕ್ಕೆ ಬಂದು ಇನ್ನು ಎರಡು ವರ್ಷ ಆಗಿದೆ, ನಾವು ಹತ್ತೊಂಬತ್ತು ವರ್ಷದಿಂದ ನಡೆಸ್ತಾ ಇದೀವ್ರಿ. ಒಂದು ಸಣ್ಣ ಹಸುಗೂಸಿಗೆ ನಮ್ಮ ಗಣಪತಿ ತೊಂದರೆ ಆಗದ ರೀತಿಯಲ್ಲಿ ವಿಸರ್ಜನೆ ಮೆರವಣಿಗೆ ಮಾಡಿರುವಂತ ಇತಿಹಾಸ ಏನಾರ ಇದೆ ಅಂತಂದ್ರೆ ಅದು ಹಿಂದೂ ಮಹಾಗಣಪತಿ ಇತಿಹಾಸ ಇದೆ. ಅಷ್ಟು ಎಚ್ಚರಿಕೆಯಿಂದ ಆಂಬ್ಯುಲೆನ್ಸ್ ಬಂದ್ರೆ ಜಾಗ ಕೊಡುವಂತ ಸಾವಿರಾರು ಜನ ಸೇರಿದ್ರೆ ಇಲ್ಲಿ ಜಾಗವನ್ನ ಕೊಟ್ಟು ನಾವು ಯಶಸ್ವಿ ನಿರ್ವಹಣೆಯನ್ನ ಮಾಡ್ತಾ ಇದ್ದೇವೆ. ನೀವ್ ಹೇಳ್ತೀರಾ ಬೆಂಗಳೂರಿನಲ್ಲಿ ಕಾಲು ತುಳಿದ ಇವತ್ತು ಚಿತ್ರದುರ್ಗದಲ್ಲಿ ನೋಡಿ ಇಷ್ಟು ಚಿಕ್ಕ ರಸ್ತೆಯಲ್ಲಿ ಹೆಂಗೆ ಜನ ಸೇರ್ಬೇಕು? ಎಸ್ ಪಿ ಆಗಿರುವಂತವರು ತಮ್ಮ ಕರ್ತವ್ಯವನ್ನ ಮಾಡ್ಬೇಕು. ರಕ್ಷಣೆ ಕೊಡುವಂತ ಕೆಲಸ ಪೊಲೀಸ್ ಇಲಾಖೆ ಇರುವಂತದ್ದು. ನಮ್ಮ ಡಿ ಸಿ ಅವರು ಹೇಳ್ತಾರೆ ಸುಪ್ರೀಂ ಹೈಕೋರ್ಟಿನ ಆದೇಶ ಇದೆ ಅಂತ. ನಮ್ಮ ಸ್ನೇಹಿತರಾದಂತ ಉಮೇಶ್ ಕಾರಜೋಳ ಅವರು ಹೈಕೋರ್ಟ್ ಆದೇಶದ ಕಾಪಿಯನ್ನ ಈಗ ತಾನೇ ರವಿಕುಮಾರ್ ಅವ್ರಿಗೂ ನಮಗೂ ಕೊಟ್ಟರು, ತೋರಿಸಿದ್ರು. ಹೈಕೋರ್ಟ್ ಆದೇಶದಲ್ಲಿ ಸ್ಪಷ್ಟವಾಗಿದೆ, ಡಿಜೆಗೆ ಯಾವುದೇ ರೀತಿಯಾದಂತ ನಿರ್ಬಂಧ ಇಲ್ಲ ಅಂತ ಹೈಕೋರ್ಟ್ ಅವರು ಹೇಳಿದ್ದಾರೆ. ಹೈಕೋರ್ಟ್ ನಲ್ಲಿ ಸ್ಪಷ್ಟವಾಗಿ ಚೀಫ್ ಜಸ್ಟಿಸ್ ಅವರ ಬೆಂಚ್ ನಲ್ಲಿ ಆದೇಶ ಆಗಿದೆ, ಡಿಜೆಗೆ ನಾವು ನಿರ್ಬಂಧವನ್ನ ಹೇರ್ತಾ ಇಲ್ಲ. ಆದ್ರೆ ಡಿಜೆ ಹಾಕುವಂತ ಸಂದರ್ಭದಲ್ಲಿ ಯಾವ್ಯಾವ ಏರಿಯಾ ಪ್ರದೇಶಗಳಲ್ಲಿ ಸೌಂಡ್, ಉದಾಹರಣೆಗೆ ಆಸ್ಪತ್ರೆ ಇದೆ, ಅಲ್ಲಿ ಸ್ವಲ್ಪ ಸೌಂಡ್ ಕಡಿಮೆ ಮಾಡಬೇಕು. ಯಾವ್ದೋ ವಸತಿ ಪ್ರದೇಶ ಇದೆ, ನಮ್ ಗಣಪತಿ ವಸತಿ ಪ್ರದೇಶಕ್ಕೆ ಹೋಗುತ್ತಾ? ನಮ್ ಗಣಪತಿ ಯಾರ್ದಾರ ಮನೆ ಮುಂದೆ ತಗೊಂಡು ಹೋಗ್ತಿದೀವ ನಾವು? ಆ ತರದ ಆದೇಶವನ್ನ, ಸ್ಪಷ್ಟವಾದಂತ ಆದೇಶವನ್ನ ಹೈಕೋರ್ಟ್ ನಮಗ್ ನೀಡಿದೆ. ಅದಿದ್ರೂ ಸಹ ಇವ್ರಿಗಿರುವಂತ ಭಯ, ಏಕೈಕ ಭಯ ಏನು ಅಂತಂದ್ರೆ, ನಮ್ಮ ಗಣಪತಿಯ ಮುಂದೆ ಇರುವಂತ ಲಕ್ಷಾಂತರ ಮಂದಿರಿ ಕೇಸರಿ ಸಾಗರ ಏನಿರುತ್ತೆ ಅದು ನೋಡ್ತಾರೆ ಇವರು ಬೆಂಗಳೂರಿನಲ್ಲಿ ಕೂತು. ನಮ್ಮ ಮೆರವಣಿಗೆ ಆದ ಸಂದರ್ಭದಲ್ಲಿ ಸೇರಿರುವಂತ ಲಕ್ಷಾಂತರ ಯುವಕರ ಒಂದು ವಿಜೃಂಭಣೆಯನ್ನ, ಮೆರವಣಿಗೆಯನ್ನ ನೋಡಿದಾಗ ಕಾಣುವಂತದ್ದೇನ ಸಂದರ್ಭದಲ್ಲಿ ಕೇಸರಿ ಬಣ್ಣ. ಯಾವಾಗ ಕೇಸರಿ ಬಣ್ಣ ನೋಡ್ಬಿಡ್ತಾರೆ ಅವಾಗ ಅವರ ಸೀಟಿಗೆ ಬೆಂಕಿ ಬಿದ್ದು ಬಿಡುತ್ತೆ. ಅದನ್ನ ತಡ್ಕೊಳಕ್ಕಾಗ್ದಲೆ ಇವತ್ತು ಏನಾರು ಮಾಡಿ ಚಿತ್ರದುರ್ಗದಲ್ಲಿ ಜನ ಸೇರಿಸುವಂತದನ್ನ ತಪ್ಪಿಸ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಆ ತರ ಏನಾದ್ರು ತಿಳ್ಕೊಂಡಿದ್ರೆ ಮನೆ ಮನೆಗಳಲ್ಲಿ ಬಜರಂಗಿಯನ್ನು ಹುಟ್ಟಿಸುವಂತ ಶಕ್ತಿ ಹಿಂದೂ ಸಮಾಜಕ್ಕಿದೆ. ಮನೆ ಮನೆಗಳಲ್ಲಿ ಒನಕೆ ಓಬವ್ವನ್ನ ಹುಟ್ಟಿಸುವಂತ ಶಕ್ತಿ ಹಿಂದೂ ಸಮಾಜಕ್ಕಿದೆ. ಮನೆ ಮನೆಗಳಲ್ಲಿ ಮದಕರಿ ನಾಯಕನ್ನ ಹುಟ್ಟಿಸುವಂತ ಶಕ್ತಿ ಹಿಂದೂ ಸಮಾಜಕ್ಕಿದೆ. ಮನೆ ಮನೆಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ತರುವಂತ ಶಕ್ತಿ ಈ ಸಮಾಜಕ್ಕಿದೆ. ಹಾಗಾಗಿ ನಾನು ಇವತ್ತು ನಮ್ಮೆಲ್ಲ ನಾಯಕರು ಇವತ್ತು ಬಂದಿದ್ದಾರೆ. ನೀವು ಹಬ್ಬ ಅಂದ್ರೆ ಏನ್ ಮಾಡ್ಬೋದು? ನಮ್ಮನ್ನ ಅರೆಸ್ಟ್ ಮಾಡ್ಬೋದಲ್ವಾ ನೀವು? ನಾವು ಪ್ರತಿಭಟನೆ ಮಾಡಿದ್ರೆ ಇವತ್ತು ನಾವು ಎರಡ್ ಸಾವಿರ ಜನ ಸೇರ್ತೀವಿ, ಆಯ್ತು, ಎರಡ್ ಸಾವಿರ ಜನ ಬಂಧಿಸ್ರಿ. ನಾಳೆ ಇಪ್ಪತ್ ಸಾವಿರ ಜನ ಸೇರಿಸ್ತೀವಿ, ನಾಳೆ ನಾಡಿದ್ದು ಎರಡ್ ಲಕ್ಷ ಜನ.
ಸೇರಿಸ್ತೀವಿ, ಶೋಭಾಯಾತ್ರೆ ದಿನ ಐದು ಲಕ್ಷ ಜನ ಸೇರಿಸ್ತೀವಿ. ಬಂಧಿಸಿ ತಾಕತ್ತಿದ್ರೆ ನಿಮಗೆ ಸಿದ್ದರಾಮಯ್ಯನವರೇ, ತಾಕತ್ತಿದ್ರೆ ಬಂಧಿಸಿ ನೀವು. ನಾವು ಕೇಳೋಂಥದ್ದು ಶಾಂತಿಯುತವಾಗಿ ನಮ್ಮ ಮೆರವಣಿಗೆಯನ್ನ ಮಾಡುವಂಥದಕ್ಕೆ ಪರ್ಮಿಷನ್ ಬಿಟ್ರೆ ಇನ್ನೇನು ಕೇಳ್ತಾ ಇಲ್ಲ ನಾವು. ನಾವೇನಾರ ಸರ್ಕಾರದಿಂದ ಇದುವರೆಗೂ ಒಂದೇ ಒಂದ್ ರೂಪಾಯಿ ನಮ್ಮ ಹಿಂದೂ ಮಹಾಗಣಪತಿಗೆ ನಾವು ಅನುದಾನ ತಂದಿದೀವ? ಸಾರ್ವಜನಿಕರು ಕೊಟ್ಟಿರುವಂತ ಹಣದಲ್ಲಿ ಹಿಂದೂ ಮಹಾಗಣಪತಿ ಇವತ್ತು ಇಷ್ಟು ವಿಜೃಂಭಣೆಯನ್ನು ನಡೀತಾ ಇದೆ. ಇವ್ರು ಯಾರಿಗೆ ಬೆಂಬಲಿಸ್ತಾರೆ ಅಂದ್ರೆ ಸರ್ಕಾರದ ಹತ್ರ ಹೋಗಿ ಕೈ ಮುಕ್ಕೊಂಡು ಗ್ರಾಂಟಿಂಗ್ ನಿಂತ್ಕೊಂತಾರಲ್ಲ ಹಬ್ಬ ಮಾಡೋದಿಕ್ಕೆ, ಅವ್ರಿಗೆ ಇವರು ಸರ್ಕಾರ ಚೆಕ್ ಬರ್ಕೊಟ್ಬಿಟ್ಟು ಅವ್ರನ್ನ ಹೆಂಗ್ ನಿಯಂತ್ರಣ ಮಾಡುವಂತ ಕೆಲಸವನ್ನ ಇವತ್ತು ನಮ್ಮನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಾನು ಒಂದೇ ಒಂದ್ ಮಾತನ್ನ ಹೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ನಮ್ಮ ಈ ಗಟ್ಟಿ ಹೋರಾಟ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ ಏನ್ ನಾವೆಲ್ಲರೂ ಕೂಡ ಇವತ್ತು ಸೇರಿದ್ದೇವೆ, ಈ ಹೋರಾಟಕ್ಕೆ ಇಡೀ ರಾಜ್ಯದ ಬೆಂಬಲ ಇದೆ, ಇಡೀ ದೇಶದ ಬೆಂಬಲ ಇದೆ. ನಾವು ಮುಂದುವರಿಯೋಣ ಅನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹುತೇಕ ಎಲ್ಲ ಕಡೆಗಳಲ್ಲಿ ಗಣಪತಿ ವಿಸರ್ಜನೆ ಆಗಿದೆ. ಪಾಪ ಅಮಾಯಕ ಹಳ್ಳಿಲಿಟ್ಟಂತ ಗಣಪತಿ ಮುಂದೆ ಸ್ಪೀಕರ್ ಹಾಕಿದ್ರೆ ನನಗೆ ಬಹಳ ಜನ ಹಳ್ಳಿಯಿಂದ ಹೇಳ್ತಾ ಇದ್ರು, ಪೊಲೀಸ್ನವ್ರು ತಗೊಂಡೋಗೋದ್ರ ಮೇಲೆ ನೀರು ಸುರಿದಿದ್ದಾರೆ, ಅವ್ರ ಮೇಲೆ ಕೇಸ್ ಬುಕ್ ಮಾಡಿದ್ದಾರೆ, ಮೊನ್ನೆ ಓಕ್ಲಿ ಆಡಿದ್ದಾರೆ ಅಂತೇಳಿ ಕೇಸ್ ಬುಕ್ ಮಾಡಿದ್ದಾರೆ. ಅವ್ರು ಯಾರೋ ಮೊಳಕಾಲ್ಮೂರಲ್ಲೊಬ್ಬ ಕಾರ್ಯಕರ್ತ ಡಿಜೆ ಹಾಕ್ತಾರೆ ಚಿತ್ರದುರ್ಗದಲ್ಲಿ ಅನ್ನೋಂತ ಒಂದು ಪೋಸ್ಟ್ ಅನ್ನ ಹಾಕಿರೋದಕ್ಕೋಸ್ಕರ ಕೇಸ್ ಬುಕ್ ಮಾಡಿದ್ದಾರೆ. ಅಲ್ಲಿ ಪಟಾಕಿ ಹೊಡೆದಿದ್ದಾರೆ ಅಂತ ಕೇಸ್ ಬುಕ್ ಮಾಡಿದ್ದಾರೆ. ನೀವು ಪಟಾಕಿ ಹೊಡೆಯುವಂತವ್ರ ಮೇಲೆ ಕೇಸ್ ಬುಕ್ ಮಾಡ್ತೀರಾ ಸಿದ್ದರಾಮಯ್ಯನವರೇ, ಬಾಂಬ್ ಬಿಡೋ ಅಂತವ್ರಿಗೆ ಬ್ರದರ್ ಅಂತ ಕರೀತೀರಾ. ಇಂಥ ಧಿಕ್ಕಾರದ ಸರ್ಕಾರ ನೋಡಿಲ್ಲ. ಬಾಂಬ್ ಬಿಡೋ ಅಂತವ್ರಿಗೆ ಬ್ರದರ್ಸ್ ಅಂತಾರೆ, ಗಣಪತಿ ಮುಂದೆ ಪಟಾಕಿ ಹಚ್ಚಿದ್ರೆ ಕೇಸ್ ಹಾಕ್ತಾರೆ. ಇಂಥ ಒಂದು ದರಿದ್ರ ಸರ್ಕಾರ ಬಹುಶಃ ಇತಿಹಾಸದಲ್ಲಿ ನಾವೇನು ಕೂಡ ನೋಡಿರ್ಲಿಲ್ಲ. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ನಾನು ಸರ್ಕಾರಕ್ಕೆ ವಿನಂತಿ ಮಾಡಲ್ಲ, ಆಗ್ರಹ ಮಾಡ್ತೇನೆ, ನಮ್ಮ ಕಾರ್ಯಕರ್ತರ ವಿನಂತಿ ಮಾಡ್ತೇನೆ. ನಮ್ಮ ಹೋರಾಟ ಇವತ್ತಿಂದ ಏನು ಗಣಪತಿಯ ಸನ್ನಿಧಾನದಲ್ಲಿ, ಇವತ್ತು ಇನ್ನೂ ವಿಶೇಷ ನವದುರ್ಗಿಯರ ಸನ್ನಿಧಾನದಲ್ಲಿ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟವನ್ನ ನಾವು ಯಶಸ್ವಿ ಮಾಡಲೇಬೇಕಾಗಿದೆ. ಇದರ ಮೂಲಕ ಸಿದ್ದರಾಮಯ್ಯನವರಿಗೆ ಈ ದರಿದ್ರ ಸರ್ಕಾರಕ್ಕೊಂದು ಸಂದೇಶವನ್ನ ಕೊಡಬೇಕಾಗಿದೆ. ಹಿಂದೂ ಮಹಾಗಣಪತಿ ಪ್ರತಿ ವರ್ಷದಂತೆ ಏನ್ ನಡೀತಾ ಇತ್ತು ಅದನ್ನ ನಡೆಸುವಂತ.